ಆಕಾಶವಾಣಿ. ಕೇಳಿ ವೀರಣ್ಣ ಸಿ ಹುರಕಡ್ಲಿ ಅವರಿಂದ ಚಿಂತನ.
ಮಾನವ ಶರೀರ ಪುಣ್ಯಮಯ ಶರೀರ. ಹಿಂದೆ ಅನೇಕ ಜನ್ಮ ಜನ್ಮಾಂತರದ ಪುಣ್ಯ ವಿಶೇಷಣದಿಂದ ಈ ನರಜನ್ಮ ಬಂದಿದೆ. ವ್ಯರ್ಥ ಕಾಲ ಕಳೆದು ಇದನ್ನು ಕೆಡಿಸಿಕೊಳ್ಳದಿರು ಎಂದು ಶರಣರು, ಸಂತರು, ದಾಸರು ಹೇಳಿದ್ದಾರೆ. ವೇದಶಾಸ್ತ್ರಗಳು ಹೇಳುತ್ತಲೇ ಬಂದಿವೆ. ಇದನ್ನು ಕುರಿತು ಅಕ್ಕಮಹಾದೇವಿ ಒಂದು ವಚನದಲ್ಲಿ ಹೀಗೆ ಹೇಳಿದ್ದಾಳೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಂಬತ್ನಾಲ್ಕು ಲಕ್ಷ ಯೋನಿಯೊಳಗೆ ಬಂದೆ. ಹಿಂದಿನ ಜನ್ಮಗಳೇನಾದರೂ ಇರಲಿ, ಮುಂದೆ ನೀ ಕರುಣಿಸು ಚನ್ನಮಲ್ಲಿಕಾರ್ಜುನ ಎಂದು ತಾನು ಬೇಡಿಕೊಂಡ ರೀತಿ ಮಾನವ ಎಲ್ಲ ಜೀವಿಗಳಿಗಿಂತಲೂ ಶ್ರೇಷ್ಠ. ಯಾಕಂದರೆ ಒಳಿತು ಹೀನಗಳನ್ನು ತಿಳಿದುಕೊಳ್ಳುವ ಜ್ಞಾನಶಕ್ತಿ ಇದೆ. ಅಂತೆಯೇ ಇದಕ್ಕೆ ಪುಣ್ಯಮಯ ಶರೀರವೆಂದು ಕರೆದರು. ಪುನರ್ವಿತ್ತಂ ಪುನರ್ಮಿತ್ರಂ ಪುನರ್ಭಾರ್ಯ ಪುನರ್ಮಹಿ. ಮನುಷ್ಯ ತನ್ನ ಜೀವನದುದ್ದಕ್ಕೂ ಎಷ್ಟೋ ಹಣ ಮಾಡಿರಬಹುದು, ಅದನ್ನು ಕಳೆದುಕೊಂಡರೆ ಮರಳಿ ಪಡೆಯಬಹುದು. ಹಾಗೂ ಪುನರ್ಮಿತ್ರಂ, ಜೀವನದಲ್ಲಿ ಒಳ್ಳೆಯ ಮಿತ್ರ ಅಂದರೆ ಪ್ರಾಣಮಿತ್ರನಿರಬಹುದು, ಅಂಥವರನ್ನು ಕಳೆದುಕೊಂಡರೆ ಮತ್ತೊಬ್ಬ ಒಳ್ಳೆಯ ಮಿತ್ರನನ್ನು ಪಡೆಯಬಹುದು. ಪುನರ್ಭಾರ್ಯ ಅಂದರೆ ಹೆಂಡತಿ, ಕೈ ಹಿಡಿದ ಮಡದಿ ಮಡಿದರೆ ಮತ್ತೊಬ್ಬ ಮಡದಿಯನ್ನು ಪಡೆಯಬಹುದು. ಪುನರ್ಮಹಿ ಅಂದರೆ ಭೂಮಿ, ತಾನು ಎಷ್ಟೋ ನೂರಾರು ಎಕರೆ ಭೂಮಿಯನ್ನು ಪಡೆದಿದ್ದನ್ನು ಕಳೆದುಕೊಂಡರೆ ಮತ್ತೆ ಕಾಲೋಚಿತದಲ್ಲಿ ದುಡಿದು ಗಳಿಸಿ ಕಳೆದುಕೊಂಡ ಭೂಮಿಯನ್ನು ಮತ್ತೆ ಪಡೆಯಬಹುದು. ಏತತ್ ಸರ್ವಂ ಪುನರ್ಲಭ್ಯಂ ನ ಶರೀರಂ ಪುನಃ ಪುನಃ. ಮನುಷ್ಯ ಜನ್ಮ ಮುಂದೆ ಹುಟ್ಟಿ ಬರುವುದು ದುರ್ಲಭ. ಈ ನರಜನ್ಮ ಒಂದು ಹೂವಿನಂತೆ. ಹೂವು ಎಂದಿಗೂ ಎರಡು ಸಾರಿ ಅರಳುವುದಿಲ್ಲ. ಅದರ ಆಯುಷ್ಯ ಒಂದೇ ದಿನವಿದ್ದರೂ ಅದು ಶಿವನ ತಲೆಯನ್ನು ಆಶ್ರಯಿಸುತ್ತದೆ. ಮನುಷ್ಯನಿಗೆ ನೂರು ವರ್ಷ ಆಯುಷ್ಯವಿದೆ. ಇಷ್ಟು ದೀರ್ಘ ಆಯುಷ್ಯದಲ್ಲಿ ಸದ್ಗತಿ ಹೊಂದುವ ಆಕಾಂಕ್ಷೆ ಯಾರಲ್ಲಿ ಬರುವುದೋ ಅವರೇ ಧನ್ಯ. ಶ್ರೀಮದ್ ನಿಜಗುಣ ಶಿವಯೋಗಿಗಳು ಸಹ ಕೈವಲ್ಯ ಪದ್ಧತಿಯಲ್ಲಿ ನೀತಿ ಕ್ರಿಯಾಚರ್ಯ ಸ್ಥಳದಲ್ಲಿ ಹೀಗೆ ವರ್ಣಿಸುತ್ತಾರೆ. ನರಜನ್ಮದಿಂದ ಇಹದೋಳು ಮಿಗಿಲುಂಟೆ, ಕರುಣ ವಿಜಯದಿಂದ ಕಲಿತನಮುಂಟೆ, ಧರಿಗೆ ಯಾಚನೆಯಿಂದ ಲಘುತರಮುಂಟೆ, ಪರಬೊಮ್ಮದರಿವಿನಿಂದೊರೆ ಜಾಣ್ಮೆಯುಂಟೆ ಎಂದು ಹೇಳಿದ ಮಾತು ನಿಶ್ಚಯಾತ್ಮಕ ಬುದ್ಧಿಯಿಂದ ವಿಚಾರ ಮಾಡಿ ಗುರುವನ್ನು ಪಡೆದು ಮನುಷ್ಯನು ತನ್ನ ಜನ್ಮ ಸಾರ್ಥಕಪಡಿಸಿಕೊಳ್ಳಬಹುದು. ಸಾವು ನಿಶ್ಚಿತ. ಮೊದಲೇ ಹೇಳಿದಂತೆ ಪುಣ್ಯಮಯ ಶರೀರ ಪಡೆಯಲು ಬೇರೆ ಯಾವ ಮಾರ್ಗವಿಲ್ಲ. ಅದುವೇ ಗುರು ತೋರುವ ಮಾರ್ಗ. ತತ್ವವೇತ್ತ ಬ್ರಹ್ಮನಿಷ್ಠನಾದ ಗುರುವನ್ನು ಆಶ್ರಯಿಸಿದವನಿಗೆ ಮುಕ್ತಿ ಎಂಬುದು ದೂರವಿಲ್ಲ. ಗುರುವೇ ಸರ್ವಲೋಕಾಣಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾಣಾಂ ದಕ್ಷಿಣಾಮೂರ್ತಿಯೇ ನಮಃ. ಎಲ್ಲದಕ್ಕೂ ಗುರು ಕಾರಣ. ಗುರು ಕಾರುಣ್ಯದಿಂದ ಈ ಭವರೋಗದಿಂದ ಮುಕ್ತ. ಲೋಕದ ಸರ್ವತ್ರಯ ಕಾರಣಕ್ಕೂ ಗುರುಮೂಲ. ಪೂಜ್ಯ ಮೂಲೋ ಗುರುಪಾದ, ಮಂತ್ರಮೂಲೋ ಗುರುರ್ವಚನ, ಮುಕ್ತಿ ಮೂಲೋ ಗುರುಕೃಪೆ. ಗುರುವಿನ ಕೃಪೆಯಾಯಿತೆಂದರೆ ಇಹದಲ್ಲಿ ಕೀರ್ತಿ, ಪರದಲ್ಲಿ ಮುಕ್ತಿ ದೊರೆಯುತ್ತದೆ ಎಂದು ಶಾಸ್ತ್ರಗಳು ಸಾರುತ್ತಲಿಹವು. ಗುರುಕೃಪೆಯಾದ ಮನುಷ್ಯನಿಗೆ ಸಾವೇ ಇಲ್ಲ. ಶರೀರಕ್ಕೆ ಸಾವು ಇದೆ. ಸಾವು ಎನ್ನುವುದು ಹೆಚ್ಚು ಕಡಿಮೆ ಉದಯಾಸ್ತಮಾನಗಳ ಹಾಗೆ, ಅದು ಒಂದು ಆಭಾಸ ಮಾತ್ರ. ಹೇಗೆಂದರೆ ಇಲ್ಲಿ ಸೂರ್ಯ ಮುಳುಗಿದರೆ ಮತ್ತೆಲ್ಲೋ ಉದಯಿಸುತ್ತಾನೆ. ವಾಸ್ತವವಾಗಿ ಹಾಗೆಯೇ ಸಾವು ಎನ್ನುವುದು.
ಇಲ್ಲಿನ ಸಾವು ಮತ್ತೆಲ್ಲೋ ಹುಟ್ಟು. ನಾವು ಜನನ ಮರಣಗಳಿಂದ ಬಿಡುಗಡೆ ಹೊಂದಲು ಗುರು ಬೇಕೇ ಬೇಕು. ಗುರುಗಳು ಎಂಥವರಿರಬೇಕೆಂದು ದಾರ್ಶನಿಕರು ಹೇಳುತ್ತಾರೆ. ಅಂತಹ ಗುರುಗಳ ಲಕ್ಷಣವೇನು? ಹೀಗಿರಬೇಕು: ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣಿತಿ, ನಿರಾಸೆ, ಸೌಂದರ್ಯತೆ, ಸುಮುಖತ್ವ, ಸುಗುಣ ಸುಜ್ಞಾನಗಳಿರಲು ಸೇವೆ ಗುರುವಕ್ಕು. ಈ ಎಂಟು ಲಕ್ಷಣಗಳುಳ್ಳಾತನೇ ಸದ್ಗುರು, ಆತನೇ ವಿಹಿತ ಗುರು. ಜಗತ್ತಿನಲ್ಲಿ ನೂರಾರು ಗುರುಗಳನ್ನು ನೋಡಿ ನೋಡಿ ನಾನು ಬೇಸರಗೊಂಡೆನೆಯ. ವಿತ್ತಾಪಹಾರಿ ಗುರುಗಳು ನೂರಾರು, ಶಾಸ್ತ್ರಾಸ್ತ್ರ ಹೇಳುವ ಗುರುಗಳು ನೂರಾರು, ಮಂತ್ರ ಯಂತ್ರಗಳಿಂದ ಉಭಯ ಲೋಕದಲ್ಲಿ ಸುಖ ದುಃಖ ವೀಯುವ ಗುರುಗಳು ನೂರಾರು, ಸತ್ಕರ್ಮ ಉಪದೇಶವನ್ನರುಹಿ ಸ್ವರ್ಗ ಮರ್ತ್ಯದಲ್ಲಿ ಸುಖವೀವ ಗುರುಗಳು ನೂರಾರು, ವಿಷಯಗಳೆಲ್ಲ ಮಿಥ್ಯವೆಂದರ್ಹಿ ಆತ್ಮಾನುರಾಗತ್ವವ ನೀವ ಗುರುಗಳು ನೂರಾರು, ಶಿವಜೀವರ ಏಕತ್ವವನ್ನರುಹಿ ನಿರ್ಮಲ ಜ್ಞಾನವೀವ ಗುರುಗಳು ಪ್ರಮಥರು. ಸಂಶಯಾಳಿಗಳನ್ನೆಲ್ಲ ಜ್ಞಾನಾಗ್ನಿಯಿಂದ ದಹಿಸಿ ಮುಕ್ತಿಯ ಹಂಗೆಂಬುದನ್ನು ಅರಿವಿನ ಬಂಧನದಲ್ಲಿರಿಸಿದ ಗುರು ಚನ್ನ ಬಸವಣ್ಣನಲ್ಲದೆ ಮತ್ತೋರ್ವನ ಕಾಣೆ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂದು ಸೊನ್ನಲಾಪುರದ ಸಿದ್ದರಾಮ ಶರಣರು ಮನಬಿಚ್ಚಿ ನುಡಿದಿದ್ದಾರೆ. ಸಂಸಾರ ಬಂಧನದಿಂದ ಬಿಡುಗಡೆಯಾಗಲು ಶರಣ ಸಂತರು ರಾಜ ಮಹಾರಾಜರೆಂದೆನಿಸಿಕೊಂಡವರು ಇದಕ್ಕೆ ಹೊರತಾಗಿಲ್ಲ. ತಂದೆ ತಾಯಿ, ಅಣ್ಣ ತಮ್ಮ, ಹೆಂಡತಿ ಮಕ್ಕಳು ಸಂಸಾರಕ್ಕೆ ಕಾರಣರು. ಶ್ರೀ ಗುರು ಒಬ್ಬನೇ ಸಂಸಾರದಿಂದ ಉದ್ಧಾರ ಮಾಡಲು ಸಮರ್ಥರು.
ಇದುವರೆಗೆ ವೀರಣ್ಣ ಸಿ ಹುರಕಡ್ಲಿ ಅವರಿಂದ ಚಿಂತನ ಕೇಳಿದಿರಿ.